ಈ ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿರ್ತಕ್ಕಂಥ ತುಮಕೂರು ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಹಾಗೂ ಗೃಹ ಸಚಿವರಾದಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಸಹಕಾರ ಇಲಾಖೆಯ ಸಚಿವರಾದಂಥ ಕೆ ಎನ್ ರಾಜಣ್ಣ ಅವರ ீீண அ அபிவி மற்றும் பஞ்சாயத்து இலாக்கைய சச்சுவரீ பிரியாங்க ருகே அவர ஹித டி ஜெயச்சந்திர அவரம் அத்தட்ச வகிசுரேஷ் கௌட அவரை ಶಾಸಕರು ಜೆ ಡಿ ಎಸ್ ಶಾಸಕಾಂಗ ಪಕ್ಷದ ನಾಯಕರು ಆದಂಥ ಶ್ರೀ ಸುರೇಶ್ ಬಾಬು ಅವರ ಶಾಸಕರಾದಂಥ ಶ್ರೀನಿವಾಸ್ ಅವರ ಒಲಂಪಿಕ್ ಕರ್ನಾಟಕ ಒಲಂಪಿಕ್ ಸಂಸ್ಥೆಯ ಅಧ್ಯಕ್ಷರಾದಂಥ ಗೋವಿಂದರಾಜು ರಾಜು ಅವರ ಮೇಲ್ಮನೆಯ ಸದಸ್ಯರಾದಂಥ ರಾಜೇಂದ್ರ ಅವರವರ

கிரே கர்நாடக கிரிக்கெட் அதி ரகுரம் பட் பிரதான நாராயண இத்திர வேதை மீறி அதுக்காரி ಇತರ ಎಲ್ಲ ಬಂಧುಗಳೇ ಇಲ್ಲಿ ಆಗಮಿಸಿರ್ತಕ್ಕಂಥ ಕ್ರಿಕೆಟ್ ಅಭಿಮಾನಿಗಳೇನು ಅಭಿಮಾನಿ ನಿಮ್ಮ ಮಗ ಕ್ರಿಕೆಟ್ ಪ್ಲೇಯರ್ ಎಲ್ಲ ಇತರ ಎಲ್ಲ ಬಂದು ಭಗಿನ ಮಾಧ್ಯಮದ ಗೆಳೆಯರೆ ಇವತ್ತು ಕರ್ನಾಟಕ ಕ್ರಿಕೆಟ್ ಅಸೋಸಿಯೇಷನ್ ಅವರು ತುಮಕೂರಿನ ಈ ಇಂಡಸ್ಟ್ರಿಯಲ್ ಕಾರಿಡಾರ್ನಲ್ಲಿ ಒಂದು ಕ್ರೀಡಾಂಗಣವನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ ಕ್ರಿಕೆಟ್ ಕ್ರೀಡಾಂಗಣಕ್ಕೆ ಸುಮಾರು ನಲವತ್ತೊಂದು ಎಕರೆ ನಲವತ್ತೊಂದು ಎಕರೆ ಜಮೀನಿದೆ ಮತ್ತೆ ಕರಾಬ್ ಲ್ಯಾಂಡು ಕೂಡ ಒಂದು ಒಂಬತ್ತು ಎಕರೆ ಬರ್ತದೆ ಒಟ್ಟು ಐವತ್ತು ಎಕರೆ ಜಮೀನು ಈಗ ಕ್ರಿಕೆಟ್ ಸಂಸ್ಥೆಯವರಿಗೆ ಸಿಗ್ತಾ ಇದೆ ಇದು ಒಳ್ಳೆ ಪ್ರದೇಶ ಒಂದು ಇಂಡಸ್ಟ್ರಿಗಳು ಬರ್ತಕ್ಕಂಥ ಪ್ರದೇಶ ಎರಡನೇದು ತುಮಕೂರು ಹತ್ರ ಇರ್ತಕ್ಕಂಥದ್ದು ಬೆಂಗಳೂರು ಹತ್ರ ಇರ್ತಕ್ಕಂಥದ್ದು ಬೆಂಗಳೂರಿಂದ ಎಷ್ಟು ತೊಂಬತ್ತು ಕಿಲೋಮೀಟ್ರ್ ಇಲ್ಲಿಗೆ ಹಾಂ ತೊಂಬತ್ತು ಕಿಲೋಮೀಟ್ರ್ ಒಂದು ಕಾಲು ಗಂಟೆ ಜರ್ನಿ ಒಂದು ಕಾಲು ಗಂಟೆ ಜರ್ನಿ ಸೊ ಇಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು ಬಹಳ ಸಂತೋಷದ ವಿಚಾರ ಕ್ರಿಕೆಟ್ ಅಸೋಸಿಯೇಷನ್ನವರು ನನಗೂ ಕೂಡ ಮನವಿ ಮಾಡಿದರು ನಾವು ತುಮಕೂರಿನಲ್ಲಿ ಮಾಡ್ತಾಯಿದ್ದೀವಿ ತುಮಕೂರಿನಲ್ಲಿ ಜಾಗ ಕೊಡಬೇಕು ಮೈಸೂರಿನಲ್ಲಿ ಮಾಡ್ತೀವಿ ಮೈಸೂರಿನಲ್ಲಿ ಜಾಗ ಕೊಡಬೇಕು ಅಂತ ಹೇಳ್ತಾ ಇದ್ದರು ಮೈಸೂರಿನಲ್ಲೂ ಕೂಡ ಹೇಗೆ ತುಮಕೂರಿನಲ್ಲಿ ಜಾಗ ಕೊಟ್ಟಿದ್ದಾರೆ ಕೆ ಡಿ ಬಿಯಿಂದ ಮೈಸೂರಿನಲ್ಲೂ ಕೂಡ ಸರ್ಕಾರಿ ಜಮೀನನ್ನು ಕೊಡುತ್ತೇವೆ ಆದರೆ ನೀವು ಇಲ್ಲಿ ಈ ಭಾಗದಲ್ಲಿ ಕ್ರಿಕೆಟ್ ಅಭಿಮಾನಿಗಳು ಬಹಳ ಜಾಸ್ತಿ ಇದಾವೆ ಕ್ರಿಕೆಟ್ಟು ನೋಡ್ತಕ್ಕಂಥ ಜನರು ಬಹಳ ಜನ ಇದ್ದಾರೆ ಮತ್ತೆ ಈ ಭಾಗದಲ್ಲಿ ಕ್ರಿಕೆಟ್ ಬೆಳೀಲಿಕ್ಕೆ ಅವಕಾಶವನ್ನ ಕಲ್ಪಿಸ್ಕೊಡ್ಬೇಕು ಕ್ರಿಕೆಟ್ ಬೆಳೀಲಿಕ್ಕೆ ಅವಕಾಶವನ್ನು ಕಲ್ಪಿಸ್ಕೊಡ್ಬೇಕು ಈಗ ಹೇಳ್ತಾ ಇದ್ರು ಯಾರು ನಮ್ಮ ರಾಜಣ್ಣ ಹೇಳ್ತಾ ಇದ್ರು ನೀವು ಹೇಳ್ತಾ ಇದ್ದು ಹ್ಮ್ ರಾಜಣ್ಣವರು ಹೇಳ್ತಾ ಇದ್ರು ಬೇರೆಯವರು ಕೂಡ ಹೇಳ್ತಾ ಇದ್ರು ಇದು ಈ ಏರಿಯಾ ಒಂದು ಅಭಿವೃದ್ಧಿ ಆಗೋದ್ರ ಜೊತೆಗೆ ಅನೇಕ ಹುದ್ದೆಗಳನ್ನ ಸೃಷ್ಟಿ ಮಾಡ್ತದೆ ಪರೋಕ್ಷವಾಗಿ ಮತ್ತು ಪ್ರತ್ಯಕ್ಷವಾಗಿ ಯಾಕಂದರೆ ಈಗ ಪರಮೇಶ್ವರ್ ಅವರು ಹೇಳ್ತಾ ಬರ್ತಾ ಇದ್ರು ಈ ಕ್ರಿಕೆಟ್ ಸ್ಟೇಡಿಯಂ ಇಲ್ಲಿ ಆಗ್ತದೆ ಅಂತ ಗೊತ್ತಾದ ತಕ್ಷಣ ಒಂದು ಎಕರೆಗೆ ಐವತ್ತು ಐವತ್ತು ಲಕ್ಷನಾ ಲಕ್ಷ ಐವತ್ತು ಲಕ್ಷ ಜಾಸ್ತಿ ಆಗ್ಬಿಡ್ತು ನೋಡಪ್ಪ ಸುರೇಶ್ ಗೌಡ ನಿಮ್ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಇವೆಲ್ಲ ನಡೀತಾ ಇದೆ ಅದೆಲ್ಲ ನೀನು ಮನವಿ ಮಾಡೋದಿದ್ದೇ ಇರ್ತದೆ ದುಡ್ಡೇ ಇಲ್ಲ ಅಭಿವೃದ್ಧಿನೇ ಮಾಡಲ್ಲ ಅಂತ ಕೇಳ್ತಾ ಇದೀನಿ ನೀನು ನಮ್ಮ ಸರ್ಕಾರ ದುಡ್ಡೇ ಇಲ್ಲ ಅಂತ ಹೇಳೋದು ಒಂದ್ ಕಡೆ ಅಭಿವೃದ್ಧಿಗೆ ಕೇಳೋದು ಒಂದ್ ಕಡೆ ಎಲ್ಲಿ ಕೇಳ್ತಾ ಇದ್ದೀರಿ ನೀವೇ ನಾನು ರಾಜಕೀಯ ಮಾತಾಡಕ್ಕೆ ಹೋಗಲ್ಲ ಈಗ ರಾಜಕೀಯದ ಮಾತಾಡ್ಬೇಕಾದ ಅವಶ್ಯಕತೆ ಇಲ್ಲ ಮಾತಾಡೇ ಮಾತಾಡ್ತೀವಿ ನಿಮ್ಮನ್ನ ಎದುರಿಸತಕ್ಕಂಥ ಶಕ್ತಿನೂ ನಮಗಿದೆ ನೀವು ಅಪೋಸಿಷನ್ ಅವರು ಏನು ಹೇಳ್ತೀರಿ ಅದಕ್ಕೆ ಉತ್ತರ ಕೊಡ್ತಕ್ಕಂಥ ಶಕ್ತಿ ನಮ್ಮ ಸರ್ಕಾರಕ್ಕಿದೆ ಅದಕ್ಕೆಲ್ಲ ನಾವು ನಾನು ನಲವತ್ತೊಂದು ವರ್ಷದಿಂದ ಇದ್ದೀನ ಹೋಗೋದಿಲ್ಲ ನಾನು ಎರಡು ಸಾರಿ ಲೀಡರ್ ಆಫ್ ದಿ ಅಪೋಸಿಷನ್ ಎರಡು ಸಾರಿ ಡೆಪ್ಟಿ ಚೀಫ್ ಮಿನಿಸ್ಟರು ಎರಡು ಸಾರಿ ಮುಖ್ಯಮಂತ್ರಿ ಈಗ ರಾಜ್ಯದಲ್ಲಿ ಉಳಿಯಕ್ಕೆ ಆಯ್ತಿದ್ದ ನಾನು ನನಗೆ ಉಳಿಯಕ್ಕೆ ಆಯ್ತಿದ್ದೇನೆ ನಾವು ತಪ್ಪು ಮಾಡಿಲ್ಲ ಎದುರು ಪ್ರಶ್ನೆನೂ ಇಲ್ಲ ಅದೇನೇ ಇಲ್ಲ ನಾನು ಈಗ ಅದ್ರ ಬಗ್ಗೆ ಮಾತಾಡೋಕೆ ಹೋಗಲ್ಲ ಪ್ರಾತಂಗಿಕವಾಗಿ ಮಾತಾಡೋದು ಅಷ್ಟೇ ಈಗ ಎನಿವೆ ಇದನ್ನು ಅತ್ಯಂತ ಸಂತೋಷದಿಂದ ನಾವೆಲ್ಲರೂ ಸೇರಿ ಸರ್ಕಾರ ಇಡೀ ಸರ್ಕಾರ ವಿರೋಧ ಪಕ್ಷನೂ ಸೇರ್ಕೊಂಡು ಎಲ್ಲರೂ ಸೇರಿ ಶಂಕುಸ್ಥಾಪನೆಯನ್ನು ನೆರವೇರಿಸಿದ್ದೇವೆ ಈಗಾಗಲೇ ಡಾಕ್ಟರ್ ಪರಮೇಶ್ವರ್ ಅವರು ಹೇಳದಂತೆ ರಘುರಾಮ್ ಭಟ್ ಇಲ್ಲೇ ಇದ್ದಾರೆ ಶಂಕರ್ ಇಲ್ಲೇ ಇದ್ದಾರೆ ಆದಷ್ಟು ಜಾಗ್ರತೆ ಪ್ರಾರಂಭ ಮಾಡಿ ಮತ್ತೆ ತ್ವರಿತವಾಗಿ ಮುಗಿಸಿ ಕ್ರೀಡಾಂಗಣ ಜಲ್ದಿ ಆಗಬೇಕು ಇಲ್ಲಿ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಕ್ರೀಡೆಗಳು ನಡೀಬೇಕು ಕ್ರಿಕೆಟ್ ಕ್ರೀಡೆಗಳು ನಡೀಬೇಕು ಬೇರೆ ಕ್ರೀಡೆಗಳು ಕೂಡ ನಡೀಬೇಕು ಅದಕ್ಕೆ ಅವಕಾಶ ಮಾಡಿಕೊಡಬೇಕು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಮತ್ತೊಮ್ಮೆ ಎಲ್ರಿಗೂ ಶುಭ ಆಗಲಿ ಕ್ರಿಕೆಟ್ ಸಂಸ್ಥೆಯವರಿಗೆ ಶುಭ ಆಗಲಿ ಸರ್ಕಾರಕ್ಕೆ ಶುಭ ಆಗಲಿ ಮತ್ತು ಈ ಭಾಗದ ಎಲ್ಲ ಜನರಿಗೂ ಕೂಡ ಶುಭ ಆಗಲಿ ಅಂತೇಳಿ ನನ್ನ ಮಾತುಗಳನ್ನು ಮುಗಿಸ್ಲಿಕ್ಕೆ ಬಯಸ್ತಾ ಇದ್ದೇನೆ ಅದರಿಂದ ನಾನು ಹೆಚ್ಚು ಮಾತಾಡಕೋಗಲ್ಲ ಅಲ್ಲಿ ಅಲ್ಲಿ ತುಮಕೂರ್ನಲ್ಲಿ ಮಾತಾಡಬೇಕಾಗಿದೆ ಅದಕ್ಕೆ ಎಲ್ಲರೂ ಅಲ್ಲಿ ತುಮಕೂರ್ಗೆ ಬರ್ರಿ ನೀನು ಬಾರಪ್ಪ ಎಲ್ಲ ಎಲ್ಲ ಬರ್ರಿ ಸೊ ಎಲ್ಲರಿಗೂ ಶುಭವಾಗಲಿ ಅಂತೇಳಿ ಮತ್ತೊಮ್ಮೆ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ ಜೈ ಹಿಂದ್ ಜೈ ಕರ್ನಾಟಕ